ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಹೇಳಿದ್ದನ್ನು ಸಾಧಿಸಿ ತೋರಿಸಿದ ಟೆಂಬಾ ಬೌಮಾ. ಇನ್ನು ಗುವಾಹಟಿಯಲ್ಲೂ ಭಾರತ ತಂಡಕ್ಕೆ ಅವಮಾನಕಾರಿಯಾದಂತಹ ಸೋಲು. ಇನ್ನು ಸರಣಿ ವೈಟ್ ವಾಶ್ ಆದ ಬಳಿಕ ನಾಯಕ ಆಗಿರುವಂತಹ, ಕ್ಯಾಪ್ಟನ್ ಆಗಿರುವಂತಹ ರಿಷಬ್ ಪಂತ್ ಹೇಳಿದ್ದನ್ನ ಕೇಳಿದ್ರೆ ನೀವು ಕೂಡ ಶಾಕ್ ಆಗ್ತೀರಾ. ಅಷ್ಟಕ್ಕೂ ರಿಷಬ್ ಪಂತ್ ಏನೆಲ್ಲ ಮಾತನಾಡಿದ್ದಾರೆ ಮತ್ತು ಏನೆಲ್ಲ ಹೇಳಿದ್ದಾರೆ ಅಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಹಾಗೆ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲಲ್ಲಿಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಮರೀದೆ ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ. ಇನ್ನು ಹೇಳಿದ್ದನ್ನು ಮಾಡಿಯೇ ತೋರಿಸಿದ್ದಾರೆ ಟೆಂಬಾ ಬೌಮಾ. ಹೌದು ಸ್ನೇಹಿತರೆ, ಭಾರತದಲ್ಲೇ ಭಾರತವನ್ನು ಎರಡು ಪಾಯಿಂಟ್ ಜೀರೋ ಅಂತರದಿಂದ ಟೆಸ್ಟ್ ಸರಣಿಯಲ್ಲಿ ಸೋಲಿಸಿ ಕ್ಲೀನ್ ಸ್ವೀಪ್ ಆದ್ರೆ ಮಾಡಿದ್ದಾರೆ. ಇದು ಟೆಸ್ಟ್ ಕ್ರಿಕೆಟ್ ನಲ್ಲಿ ಭಾರತ ತಂಡ ತವರಿನಲ್ಲಿ ಅನುಭವಿಸುತ್ತಿರುವ ಮೂರನೇ ವೈಟ್ ವಾಶ್ ಅಂತಾನೆ ಹೇಳ್ಬೋದು. ಇನ್ನು ಪ್ರವಾಸಿ ದಕ್ಷಿಣ ಆಫ್ರಿಕಾ ವಿರುದ್ಧ ಕೋಲ್ಕತ್ತಾದಲ್ಲಿ ನಡೆದ ಪ್ರಥಮ ಟೆಸ್ಟ್ ನ ಪಂದ್ಯದಲ್ಲಿ ಬಂದ್ಬಿಟ್ಟು ನಮ್ಮ ಭಾರತ ತಂಡ ಮೂವತ್ತು ರನ್ಗಳ ಆಘಾತಕಾರಿ ಸೋಲು ಅನುಭವಿಸಿತಂತಾನೆ ಹೇಳ್ಬೋದು. ಇನ್ನು ಇದೀಗ ಗುವಾಹಟಿಯಲ್ಲಿ ನಡೆದ ಎರಡನೇ ಟೆಸ್ಟ್ ಪಂದ್ಯದಲ್ಲಿ ಸೌತ್ ಆಫ್ರಿಕಾ ತಂಡ ನಮ್ಮ ಭಾರತದ ವಿರುದ್ಧ ನಾಲ್ಕುನೂರ ಎಂಟು ರನ್ಗಳ ಗೆಲುವಾದ್ರೆ ಸಾಧಿಸಿದೆ. ಇನ್ನು ಈ ಮೂಲಕ ಪ್ರವಾಸಿ ತಂಡ ಸರಣಿಯನ್ನು ಗೆದ್ದು ಇತಿಹಾಸ ಕೂಡ ನಿರ್ಮಾಣ ಆದ್ರೆ ಮಾಡಿದೆ ಅಂತಾನೆ ಹೇಳ್ಬೋದು. ಇನ್ನು ಗುವಾಹಟಿಯಲ್ಲಿ ನಡೆದ ಎರಡನೇ ಟೆಸ್ಟ್ ಪಂದ್ಯದಲ್ಲಿ ಗೆಲ್ಲಲು ಐದ್ನೂರ ನಲವತ್ತೊಂಬತ್ತು ರನ್ಗಳ ಕಠಿಣ ಗುರಿ ಪಡೆದಿದ್ದ ಭಾರತ ತಂಡ ಅಂತಿಮವಾಗಿ ನೂರ ನಲವತ್ತು ರನ್ಗಳಿಗೆ ಆಲ್ಔಟ್ ಆಯ್ತು ಅಂತಾನೆ ಹೇಳ್ಬೋದು. ಇನ್ನು ಭಾರತ ತಂಡದಲ್ಲಿ ಆಲ್ರೌಂಡರ್ ಆದಂತ ರವೀಂದ್ರ ಜಡೇಜಾ ಐವತ್ನಾಲ್ಕು ರನ್ ಅವರನ್ನು ಹೊರತುಪಡಿಸಿದರೆ ಬೇರೆ ಯಾವ ಬ್ಯಾಟರ್ ಸಹ ಹೆಚ್ಚು ಹೊತ್ತು ನಿಲ್ಲಲಿಲ್ಲ. ಇನ್ನು ಮಂಗಳವಾರ ಸಂಜೆ ಎರಡು ವಿಕೆಟ್ನ ನಷ್ಟಕ್ಕೆ ಇಪ್ಪತ್ತೇಳು ರನ್ ಗಳಿಸಿದ್ದ ಭಾರತ ತಂಡ ಬುಧವಾರ ಆ ಮೊತ್ತಕ್ಕೆ ಮತ್ತೆ ನೂರ ಹದಿಮೂರು ರನ್ ಸೇರಿಸುವಷ್ಟರಲ್ಲಿ ಸರ್ವಪತನ ಖಂಡಿತ ಅಂತಾನೆ ಹೇಳ್ಬೋದು. ಯಾವ ಹಂತದಲ್ಲೂ ಭಾರತ ತಂಡದ ಬ್ಯಾಟರ್ಗಳು ದಿಟ್ಟತನದ ಬ್ಯಾಟಿಂಗ್ ಪ್ರದರ್ಶನವನ್ನು ಮಾಡಲೇ ಇಲ್ಲ ಅಂತಾನೆ ಹೇಳ್ಬೋದು. ಇನ್ನು ಕಡೆ ಪಕ್ಷ ಡ್ರಾ ಮಾಡುವ ಆಶೆಯನ್ನು ಕೂಡ ನಮ್ಮ ಭಾರತ ತಂಡ ತೋರಿಸಲಿಲ್ಲ ಅಂತಾನೆ ಹೇಳ್ಬೋದು. ಹೌದು ಸ್ನೇಹಿತರೆ, ಒಟ್ನಲ್ಲಿ ನಮ್ಮ ಭಾರತ ತಂಡ ಬಂದ್ಬಿಟ್ಟು ಸೌತ್ ಆಫ್ರಿಕಾ ವಿರುದ್ಧ ಎರಡನೇ ಟೆಸ್ಟ್ ಪಂದ್ಯದಲ್ಲಿ ಹೀನಾಯವಾಗಿ ಆದ್ರೆ ಸೋತಿದೆ ಅಂತಾನೆ ಹೇಳ್ಬೋದು. ಇನ್ನು ಈ ಸೋತ ಬಳಿಕ ಮಾತನಾಡಿದಂತ ರಿಷಬ್ ಪಂತ್ ಅವರು ಏನೆಲ್ಲ ಮಾತನಾಡಿದ ಏನೆಲ್ಲ ಮಾತನಾಡಿದ್ದಾರೆ ಅಂತಂದ್ರೆ, ಹೌದು, ಈ ಪಂದ್ಯ ಆದ್ರೆ ನಾವು ಸೋತಿದ್ದೇವೆ. ಮೊದಲನೇ ಟೆಸ್ಟ್ ಪಂದ್ಯದಲ್ಲೂ ಕೂಡ ನಾವು ಗೆಲ್ಲಬಹುದಾಗಿತ್ತು. ಯಾಕೆಂದರೆ ಗಿಲ್ ಅವರಿಗೆ ಇಂಜುರಿ ಆಗಿರೋ ಕಾರಣದಿಂದಾಗಿ ಆ ಪಂದ್ಯದಲ್ಲಿ ನಾವು ಒಂದು ಬ್ಯಾಟರ್ ಶಾರ್ಟರ್ ಜೊತೆ ಕೂಡ ಆಡಿದೆವು. ಆ ಕಾರಣದಿಂದಾಗಿ ಆ ಪಂದ್ಯದಲ್ಲೂ ಕೂಡ ಆ ರೀತಿಯಾಗಿ ಸೋಲಾಯಿತು. ಮತ್ತು ಈ ಪಂದ್ಯದಲ್ಲಿ ನ- ಎಲ್ಲ ನಮ್ಮ ಬಾ- ಇಡೀ ಟೀಮ್ ತಂಡದ ತಪ್ಪಿದೆ ಮತ್ತು ಎಲ್ಲರ ಹೊಣೆ ಅಂತಂದು ರಿಷಬ್ ಪಂತ್ ಆದ್ರೆ ಹೇಳಿದ್ದಾರೆ. ಬೌಲಿಂಗ್ ನಲ್ಲಿ ಕಳಪೆ ಬೌಲಿಂಗ್ ಆದ್ರೆ ಕೊಟ್ಟಿದ್ದೇವೆ ಮತ್ತು ಬ್ಯಾಟಿಂಗ್ ನಲ್ಲೂ ಕೂಡ ಕಳಪೆ ಬ್ಯಾಟಿಂಗ್ ಆದ್ರೆ ಮಾಡಿದ್ದೇವೆ. ಸೌತ್ ಆಫ್ರಿಕಾ ನಮ್ಮ ನೆಲದಲ್ಲೇ ಬಂದು ನಮ್ಮನ್ನು ಸೋಲಿಸಿದ್ದಾರೆ ಮತ್ತು ಒಳ್ಳೆಯ ಟೀಮ್ ಮತ್ತು ಒಳ್ಳೆಯ ತಂಡ. ಆ ಕಾರಣದಿಂದಾಗಿ ಅವರು ಡಬ್ಲ್ಯೂ ಟಿ ಸಿ ಫೈನಲ್ ಕೂಡ ಗೆದ್ದಿದ್ದು. ಇನ್ನು ಒಳ್ಳೆಯ ತಂಡ ಆಗಿರೋ ಕಾರಣದಿಂದಾಗಿ ಅವರು ಕೂಡ ಗೆದ್ದಿದ್ದಾರೆ. ಮತ್ತು ನಾವು ಈ ಮ್ಯಾಚ್ಗೆ ಸ್ವಲ್ಪ ಟ- ಪೈಪೋಟಿ ಮತ್ತು ಟಫ್ ಕೊಟ್ಟಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ಪಂದ್ಯ ಮತ್ತು ನಮ್ಮ ಬ್ಯಾಟರ್ಗಳು ಮಂಕಾಗಿ ಕಂಡರು ಈ ಪಂದ್ಯದಲ್ಲಿ ಅಂದು ರಿಷಬ್ ಪಂತ್ ಆದ್ರೆ ಹೇಳಿದ್ದಾರೆ. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳಿ. ಹಾಗೆ ಮರೀದೆ ವಿಡಿಯೋಕ್ಕೊಂದು ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ.